Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಇಂದಿನ ಸೀರಿಯಲ್ ಸಂಚಿಕೆಯಲ್ಲಿ ಏನಾಗ್ತಿದೆ, ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸಂಚಿಕೆ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಅಪೇಕ್ಷಾ ಅವರು ಏನೋ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಈ ಕಡೆ ಭೂಮಿ ಮತ್ತು ಅಜಿತ್ ಈ ಥರ ಡ್ರೆಸ್ ಹಾಕ್ಕೊಂಡು ಕರ್ಕೊಂಡು ಬರೋದಕ್ಕೆ ಅಂತ ಹೇಳಿಬಿಟ್ಟು ಸಂಗೀತ ಅವರು ಈ ಕಡೆ ಆ ಕಡೆ ಓಡಾಡ್ತಾ ಇರ್ತಾರೆ. ಆಗ ದೃಷ್ಟಿ ತೆಗಿತಾ ಇರ್ತಾರೆ ಸಂಗೀತ ಅವರು. ಅಜ್ಜಿ ಇದ್ದವರು ನಮ್ಮನೆ ಸೊಸೆಯಾಗಿ ಈ ಥರ ಬಟ್ಟೆ ಹಾಕೊಳ್ಳೋದು ಚೆನ್ನಾಗಿರಲ್ಲ, ಸೀರೆ ಉಟ್ಕೊಂಡ್ರೆ ಚೆನ್ನಾಗಿರತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ನಿನ್ನನ್ನು ಸೊಸೆ ಅಂತ ಒಪ್ಕೊಂಡ್ಬಿಟ್ರ ಇವರು ಅಂದಾಗ, ನಾನು ಈ ಥರ ಎಲ್ಲ ನೋಡೋಕೆ ಇಷ್ಟಪಡಲ್ಲ ಅಂತ ಹೇಳಿಬಿಟ್ಟು ಅಜ್ಜಿಯವರು ಹೇಳ್ತಾ ಇರ್ತಾರೆ. ಆಗ ಅಂತ ಹೇಳಿಬಿಟ್ಟು ಅಜ್ಜಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಜ್ಜಿ ನಿಮ್ಮ ಬಾಯಾರ ಈಗ ತಾನೇ ನೀವು ಸೊಸೆ ಅಂತ ಅಂದ್ರಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಯ್ಯಯ್ಯೋ ಇರಲಿ ಬಿಡಿ, ಈಗ ಈಗ ನೀವು ಸೊಸೆ ಅಂತ ಒಪ್ಕೋತಾ ಇದ್ದೀರಲ್ಲ, ಇಲ್ಲಿಲ್ಲೇ ಜಗಳ ತೆಗಿಬೇಡಿ ಅಂತ ಹೇಳ್ಬಿಟ್ಟು ಈ ಕಡೆ ಅಪೇಕ್ಷಾ ಅವರು ಅಲ್ಲಿಗೆ ಸಮ ಮಾಡ್ತಾ ಇರ್ತಾರೆ. ಹಾಗೆ ನನಗನ್ನಿ ಅಂತ ಹೇಳ್ಬಿಟ್ಟು ಅಪೇಕ್ಷಾ ಅವರು ಹೇಳ್ತಾ ಇರ್ತಾರೆ. ನಾನೇ ಅಜ್ಜಿ ಡ್ರೆಸ್ ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು ಹೇಳ್ತಾ ಇರಬೇಕಾದ್ರೆ, ಕಾಣಿಸ್ಬೇಕು ಅಂತ ಹೇಳಿ ನಾನು ಈ ಡ್ರೆಸ್ನ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅಪೇಕ್ಷೆ ಹೇಳ್ತಾ ಇರ್ತಾಳೆ. ಇಲ್ಲ, ಏನು ನಡೀತಾ ಇದೆ ಇಲ್ಲಿ ಅಪೇಕ್ಷೆ, ನೀನು ಈ ಥರ ಮಾತಾಡ್ತಿರೋದು ಅಂದಾಗ, ಹೌದು ಅಜ್ಜಿ ನಾನೇ ಮಾತಾಡ್ತಿರೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಈ ಅಪೇಕ್ಷೆ ಏನೋ ಪ್ಲಾನ್ ಮಾಡ್ಕೊಂಡಿರ್ತಾಳೆ ಅಂತ ಅಜಿತ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ಇವತ್ತು ಅಜಿತ್ ಮತ್ತು ಭೂಮಿ ಲವ್ ಪ್ರಪೋಸ್ ಮಾಡಿ 3 ತಿಂಗಳಾಗಿರುತ್ತೆ. 3 ತಿಂಗಳು ತುಂಬಿ 4 ತಿಂಗಳಿಗೆ ಬಿದ್ದಿರುತ್ತೆ. ಅದಕ್ಕೋಸ್ಕರನೇ ಅಪೇಕ್ಷೆ ಈ ಪ್ಲ್ಯಾನೆಲ್ಲ ಮಾಡಿರ್ತಾಳೆ. ನಂತರ ಎಲ್ಲರೂ ಕೂಡ ಕ್ಲ್ಯಾಪ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಯ್ಯೋ ನನಗೆ ಗೊತ್ತಿರಲಿಲ್ವಲ್ಲ ಅಕ್ಕ, ನಮ್ಮ ಬಗ್ಗೆ ಇಷ್ಟೊಂದೆಲ್ಲ ತಿಳ್ಕೊಂಬಿಟ್ಟಿದ್ಯಾ ನೀನು ಅಂದಾಗ ಅಜಿತ್ ನಿನ್ನ ಬಗ್ಗೆ ತಿಳ್ಕೊಳ್ಳಿ, ಇನ್ಯಾರ ಬಗ್ಗೆ ತಿಳ್ಕೊಳ್ಳಿ ಕಣೋ ಅಂತ ಹೇಳಿಬಿಟ್ಟು ಈ ಕಡೆ ಅಪೇಕ್ಷಾ ಅವರು ಕೂಡ ಹೇಳ್ತಾ ಇರ್ತಾರೆ. ಈ ಕಡೆ ಏನೋ ಮಸ್ತಾಗಿ ನಡೆಸ್ತಾ ಇರ್ತಾರೆ. ಆಗ ಸರ್ಪ್ರೈಸ್ ಅಂದಾಗ ಸರ್ಪ್ರೈಸ್ ಅಂತ ಹೇಳಿಬಿಟ್ಟು ಅಪೇಕ್ಷಾ ಅವರು ಹೇಳ್ತಾ ಇರ್ತಾರೆ. ಇನ್ನು ಅಜ್ಜಿ ಅಪೇಕ್ಷೆ ಏನು ಮಾಡ್ತಾ ಇದ್ದಾಳೆ, ಈ ಭೂಮಿನ ಯಾಕೆ ಇಷ್ಟೊಂದು ಜಾಗನ ಖಾಲಿ ಮಾಡ್ತಾರೆ. ಆ ಕಡೆ ಈ ಕಡೆ ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ಅಪೇಕ್ಷಾ ಏನು ಪ್ಲ್ಯಾನ್ ಮಾಡಿದ್ಯಾ ನೀನು ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಕೇಳ್ತಾ ಇರ್ತಾರೆ. ಅದು ಸರ್ಪ್ರೈಸ್, ಯಾರಿಗೂ ಕೂಡ ನಾನು ಹೇಳೋದಿಲ್ಲ ಅಂತ ಹೇಳಿಬಿಟ್ಟು ಸರ್ಪ್ರೈಸ್ ಕೊಡೋದು ತುಂಬಾ ಬಾಕಿ ಇದೆ ಅಜಿತ್ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಅಕ್ಕ ಏನೋ ಸರ್ಪ್ರೈಸ್ ಕೊಡೋ ಥರ ಏನೋ ಕಾಲು ಎಳಿತಾ ಇರಬೇಕು ಅನಿಸುತ್ತೆ, ಏನು ಅನಿಸ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಹಾಗೆಲ್ಲ ಏನೂ ಇಲ್ಲ ಕಣೋ, ನನಗೂ ನಿನ್ನ ಮೇಲೆ ಪ್ರೀತಿ ಇದೆ, ಅದಕ್ಕೆಲ್ಲ ಯಾಕೆ ಇಷ್ಟೊಂದು ಅನ್ಕೊತೀಯ, ಪಾಪ ಭೂಮಿ ಏನೋ ನಿನ್ನನ್ನೇ ಮದುವೆ ಆಗಿದ್ದಾಳೆ, ನಾನು ಇಷ್ಟು ದಿನ ಏನು ಏನು ಹೇಳ್ತಾನೆ ಏನೋ ಹೇಳ್ತಾ ಇದ್ದೆ, ಹೇಳ್ತಾನೆ ಇರಲಿಲ್ಲ, ನನ್ನ ಮುದ್ದಿನ ತಮ್ಮ ಅಲ್ವಾ ನೀನು, ಅದಕ್ಕೋಸ್ಕರ ಈ ಥರ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಡ್ರೆಸ್ ಎಲ್ಲ ಒಳ್ಳೆ ಗೊಂಬೆ ಥರ ಕಾಣ್ತಾ ಇದ್ದಾಳೆ ಭೂಮಿ.
ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಹಾಗಿದ್ರೆ ಏನೋ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅಕ್ಕ ಏನಿದು, ಏನು ಸರ್ಪ್ರೈಸ್ ಅಂತ ಹೇಳ್ಬಿಟ್ಟು ಅಂದಾಗ ಇದು ಈ ಥರ ಹೇಳ್ತಾ ಇರ್ತಾಳೆ. ನಿನ್ನ ಕಂಡ್ರೆ ನನಗೂ ಪ್ರೀತಿ ಕಣೋ ಅಂತ ಹೇಳ್ಬಿಟ್ಟು ಹೋಗಿ ಹಗ್ ಮಾಡ್ಕೊತಾ ಇರ್ತಾಳೆ. ಆದರೂ ಅಕ್ಕ ನೀನು ಈ ಥರ ಎಲ್ಲ ಮಾಡೋಳಲ್ವಲ್ಲ ಅಂತ ಹೇಳ್ಬಿಟ್ಟು ಮಿಸ್ ಹೊಡಿತಾ ಇದೆ ಎಲ್ಲೋ ಅಂತ ಹೇಳಿ ಅಜಿತ್ ಅವರಿಗೆ ಅನ್ನಿಸ್ಕೊತಾ ಇರ್ತಾರೆ. ಆಗ ನಂತರ ಅಜ್ಜಿಯವರು ಬಂದು ಅಪೇಕ್ಷಾ ಅವರಿಗೆ ಬೈತಾ ಇರ್ತಾರೆ. ಆಗ ನಿನಗೇನಾದರೂ ಬುದ್ಧಿ ಇದೆಯಾ, ಏನು ಆ ಭೂಮಿನ ತಲೆ ಮೇಲೆ ಹಾರಿಸ್ಕೊಂಡು ಹೇರಿಸ್ಕೊಂಡು ಮೆರೆಸ್ತಾ ಇದೆಯಲ್ಲ ನೀನು ಅಂತ ಹೇಳ್ಬಿಟ್ಟು ಅಜ್ಜಿ ಬೈತಾ ಇರ್ತಾರೆ. ಅಯ್ಯೋ ಅಜ್ಜಿ, ನೀವು ಇಲ್ಲೇ ತಪ್ಪು ತಿಳ್ಕೊಂಡಿರೋದು, ನಿಮಗೆ ನನ್ನ ಪ್ಲ್ಯಾನೇ ಅರ್ಥ ಆಗ್ತಾಯಿಲ್ಲ ಅಂದಾಗ ಏನಾದರೂ ನಿನ್ನ ಪ್ಲ್ಯಾನ್ ಆ ಭೂಮಿ ತಲೆ ಮೇಲೆ ಕೂತ್ಕೊಂಡು ಹೊರಿಸೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಯ್ಯೋ ಅಜ್ಜಿ ನೋಡಿ, ಇಲ್ಲಿ ಇನ್ನೇನೋ ಒಂದು ಹೊಸದಾಗಿರೋ ಪ್ಲಾನ್ ಮಾಡ್ತಾಯಿದ್ದೀನಿ. ನಾಳೆ ಭೂಮಿ ಮತ್ತು ಅಜಿತ್ ಡೆಲ್ಲಿಗೆ ಹೋಗ್ತಿದ್ದಾರೆ, ಅದಕ್ಕೆ ಅವರಿಬ್ಬರಿಗೂ ಮದುವೆ ಆಗಿರೋದು ನನಗೆ ಇನ್ನೂ ಸಹ ಡೌಟಲ್ಲಿದೆ. ಆ ಡೌಟ್ ಕ್ಲಿಯರ್ ಮಾಡ್ಕೋಬೇಕು ಅಂದರೆ ಇವತ್ತು ನಾನು ಕೂಡ ಸರ್ಪ್ರೈಸಿಂದ ಭೂಮಿ ಅಜಿತ್ ಇಬ್ಬರು ಮದುವೆ ಆಗಿದ್ದಾರಾ ಇಲ್ವಾ ಅಂತ ಕಂಡುಹಿಡಿಬೇಕು ಅಂತ ಹೇಳಿಬಿಟ್ಟು ಅಜ್ಜಿಗೆ ಹೇಳ್ತಾ ಇರ್ತಾರೆ. ಹೌದು ಅಜ್ಜಿ, ಅವರಿಬ್ಬರ ನಡುವೆ ಏನೂ ಸರಿ ಇಲ್ಲ, ಅವರಿಬ್ಬರು ಎಲ್ಲೋ ಸುಳ್ಳು ಹೇಳ್ತಾ ಇದ್ದಾರೆ, ಅವರಿಬ್ಬರು ಮದುವೆನೇ ಆಗಿಲ್ಲ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಕಡೆ ಮನಸ್ವಿನಿ ಅಶ್ವಿನಿ ಅವರು ಕೂಡ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಈ ರೀತಿ ಪ್ಲ್ಯಾನ್ ಮಾಡಿರೋದು ಅಂತ ಕೂಡ ಇಬ್ಬರು ಕೂಡ ಹೇಳ್ತಾ ಇರ್ತಾರೆ. ಅದು ಕೂಡ ಎಲ್ಲ ಸಹ ಗೊತ್ತಾಗ್ಬಿಡುತ್ತೆ, ಕ್ಲಿಯರಾಗಿ ಗೊತ್ತಾಗ್ಬಿಡುತ್ತೆ. ಆಗ ನೀವು ಅಜ್ಜಿ ಭೂಮಿ ಮನೆ ಒಳಗಡೆ ಸೇರಿಸೋದಲ್ಲ, ಅವರು ತವ್ರ ಮನೆಗೆ ಓಡಿಸ್ಬಿಡ್ತೀರಾ ಅಂತ ಹೇಳಿ ಜೊತೆ ಇರ್ತಾಳೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇದಕ್ಕೆಲ್ಲ ಒಬ್ಬೊಬ್ಬರು ಒಂದೊಂದು ಥರ ಪ್ಲ್ಯಾನ್ ಮಾಡಿದ್ರೆ ನಾನು ಈ ರೀತಿ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ಈ ಕಡೆ ಮನಸ್ವಿನಿ ಮತ್ತು ಅಪೇಕ್ಷಾ ಅವರಿಬ್ಬರು ಕೂಡ ಹೇಳ್ತಾ ಇರ್ತಾರೆ. ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾರೆ. ಈಗ ಭೂಮಿಗೋಸ್ಕರ ಒಂದು ಗೋಲ್ಡ್ ಡೈಮಂಡ್ ನೆಕ್ಲೆಸ್ನ ತಗೊಂಡೋಗಿ ಕೊಡೋಕ್ಕೆ ಹೋಗ್ತಿರ್ತಾಳೆ. ಏನು ಮಾಡ್ತಿದ್ಯಾ ನೀನು ಅಂತ ಹೇಳಿಬಿಟ್ಟು ಅಜ್ಜಿ ಕೇಳ್ತಾರೆ. ಅಯ್ಯೋ ಅಜ್ಜಿ, ಇದನ್ನು ಭೂಮಿಗೆ ಅಂತ ತಗೊಂಡಿದ್ದೀನಿ, ಆದರೆ ಅವಳು ಗೆಲ್ಲಲ್ವಲ್ಲ, ಈ ಒಂದು ಆಟದಲ್ಲಿ ಅವಳು ಗೆಲ್ಲಲ್ಲ, ಅದು ನಮ್ಮ ಮನೆ ಸೊಸೆ ಆಗಲ್ಲ, ಅವಳಿಗೆ ಎಲ್ಲಿ ಸೇರುತ್ತೆ ಅಜ್ಜಿ ಅಂತ ಹೇಳಿಬಿಟ್ಟು ಅಪೇಕ್ಷಾ ಅವರು ಹೇಳ್ತಾ ಇರ್ತಾರೆ. ಹಾಗಂತ ಅಂದಾಗ ಹೌದು ಅಜ್ಜಿ, ನನ್ನ ಮಾತು ಮೇಲೆ ನಂಬಿಕೆನೇ ಇಲ್ವಾ ನಿಮಗೆ ಅಂದಾಗ ಸರಿ ಸರಿ, ಅದು ಏನೇನೋ ಮಾಡ್ತಿದ್ಯಾ ಮಾಡು, ಅದು ನಾನು ಕೇಳೋ ಪ್ರಶ್ನೆಗೆ ಅವರಿಬ್ಬರು ಏನೂ ಸಂಕೋಚ ಇಲ್ಲದೆ ಅವ್ರು ಆನ್ಸರ್ ಮಾಡಬೇಕು, ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತ ಹೇಳಿಬಿಟ್ಟು ಅಪೇಕ್ಷಾ ಅವ್ರು ಹೇಳ್ತಾ ಇರ್ತಾರೆ. ಹೋಗೋಣ ಬನ್ನಿ ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಆಚೆಗೆ ಹೋಗ್ತಾರೆ. ಸಂಗೀತ ಇದ್ದವರು ಅಲ್ಲ, ಇಷ್ಟೊತ್ತಾದ್ರು ಆಚೆ ಬಂದಿಲ್ವಲ್ಲ, ಎಲ್ಲ ರೆಡಿಯಾಗಿ ಬಂದಿದ್ದಾಯಿತು ಅಂತ ಹೇಳಿಬಿಟ್ಟು ಎಲ್ಲ ಇಲ್ಲಿ ಮಾತಾಡ್ಕೋತಾ ಇರ್ತಾರೆ. ಮತ್ತು ಭೂಮಿ ಅಜಿತ್ ಇಬ್ಬರು ಕೂಡ ಇದ್ದರು. ಭೂಮಿ ಹತ್ರ ಹೋಗಿ ಏನೋ ಮಾತಾಡಬೇಕು ಬಾ ಅಂದಾಗ ನಿಂತ್ಕೊಳ್ಳೋ, ಇಲ್ಲೇ ಅಂದಾಗ ಇಲ್ಲೇ ಮಾತಾಡೋ.
ಮಾತಾಡಬೇಕು, ಭೂಮಿ ರೂಮ್ಗೆ ಬಾ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಬೇಡ ಬೇಡ, ಹೋಗಂಗಿಲ್ಲ, ಗಂಡ ಹೆಂಡತಿ ಇಲ್ಲೇ ಇರಬೇಕು, ಇವತ್ತು ಏನು ಮಾಡೋಂಗಿಲ್ಲ ಅಂತ ಹೇಳಿಬಿಟ್ಟು ಅಷ್ಟರಲ್ಲಿ ಅಪೇಕ್ಷೆ ಬಂದುಬಿಡ್ತಾರೆ. ಭೂಮಿಗೆ ಏನೋ ಒಂದು ಹಿಂಟ್ ಹೇಳಬೇಕು ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಹೇಳ್ತಾ ಇರ್ತಾರೆ, ಹುಷಾರಾಗಿರಬೇಕು ಅಂತ ಹೇಳಿಬಿಟ್ಟು. ಆದರೆ ಅಷ್ಟರಲ್ಲಿ ಅಪೇಕ್ಷೆ ಬಂದುಬಿಟ್ಟು ಭೂಮಿ ತಗೋ ಇದು ನಿನಗೆ ಅಂತ ಹೇಳಿಬಿಟ್ಟು ಗಿಫ್ಟ್ನ ಕೊಡ್ತಾಳೆ. ವಾವ್, ಗೋಲ್ಡ್ ಡೈಮಂಡ್ ನೆಕ್ಲೆಸ್ ನನಗೆ ಇದು ಅಂತ ಹೇಳಿಬಿಟ್ಟು ಅಂತಂದಾಗ ಹೌದು ಅಂದಾಗ ಅಕ್ಕ ಏನಕ್ಕ ಇದು ಇಷ್ಟೊಂದು ಬದಲಾವಣೆ ಇದೆ ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಕೇಳ್ತಾ ಇರ್ತಾರೆ. ನಿನಗೂ ಕೊಟ್ಟಿದ್ದೀನಿ ನೋಡು ಗಿಫ್ಟ್ ಅಂತ ಅಂದಾಗ ಸರಿ ಹೀಗೆ ಓಪನ್ ಮಾಡ್ತೀನಿ ಅಂತ ಅಂದಾಗ ಬೇಡ ಬೇಡ ಆಮೇಲೆ ಓಪನ್ ಮಾಡಬೇಕು ಕಣೋ ಅಜಿತ್ ಅಂತ ಹೇಳಿಬಿಟ್ಟು ಅಪೇಕ್ಷೆ ಅವರು ಆಚೆಗಡೆ ಕರ್ಕೊಂಡು ಹೋಗಿ ಬರ್ತಾಳೆ. ಎಲ್ಲರೂ ಕೂಡ ವಾವ್ ಸರ್ಪ್ರೈಸ್ ತುಂಬ ಚೆನ್ನಾಗಿದೆ ಅಕ್ಕ, ಎಷ್ಟೊಂದೆಲ್ಲ ಸರ್ಪ್ರೈಸ್ ಮಾಡ್ತಿದ್ಯಾ ನೀನು ನಮಗೆ ಅಂತಂದಾಗ ಹೌದು ಕಣೋ, ನೀನು ಯಾಕೋ ನನ್ನ ಮೇಲೆ ಇಷ್ಟೊಂದು ನಂಬಿಕೆ ಬಂದಿಲ್ವ ನಿಮಗೆ ಅಂತ ಹೇಳಿಬಿಟ್ಟು ಅಪೇಕ್ಷರು ಹೇಳ್ತಾ ಇರ್ತಾರೆ. ಸರಿ ಈಗ ನಾನು ಇಷ್ಟಕ್ಕೆ ಸುಮ್ಮನೆ ಆಗಲ್ಲ, ಇಲ್ಲಿ ಒಂದಷ್ಟು ಗೇಮ್ಸ್ ಇದ್ದಾವೆ, ಅದು ನೀವು ಆಡಬೇಕು, ಯಾವ ರೀತಿ ಆಡ್ತೀರಾ ಅದಕ್ಕೆ ಎಲ್ಲ ಸರಿಯಾಗಿ ಉತ್ತರ ಕೊಡಬೇಕು ಅಂದಾಗ ಓಹೋ ಇದಾ ನಿನ್ನ ಪ್ಲ್ಯಾನ್ ಅಂತ ಹೇಳ್ಬಿಟ್ಟು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸರಿ ಇವಾಗ ನಾನು ಮೊದಲನೇ ಪ್ರಶ್ನೆ ಕೇಳ್ತೀನಿ, ನಿಮ್ಮಿಬ್ಬರು ಲವ್ ಮ್ಯಾರೇಜ್ ಅಲ್ವಾ ಆಗಿದ್ದು ಅಂದಾಗ ಹೌದು ಸಂಗೀತ, ಹೌದು ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದಾಗ ಪ್ರಶ್ನೆ ಕೇಳೋಳು ನೀನೇ ಇದ್ದಲ್ಲ ಅಂತ ಅನ್ನೋದು ನೀನೇ ಅಂತ ಹೇಳಿಬಿಟ್ಟು ಸಂಗೀತ ಬೈತಾ ಇರ್ತಾರೆ. ಅಯ್ಯೋ ಸುಮ್ಮನೆ ಇರಮ್ಮ ನೀನು ಅಂದಾಗ ಇವಾಗ ನಿಮ್ಮದು ಲವ್ ಮ್ಯಾರೇಜ್ ಅಲ್ವಾ ಭೂಮಿ, ನಿನ್ನ ಲವ್ ಮ್ಯಾರೇಜ್ ಯಾವಾಗಾಯಿತು, ಫಸ್ಟ್ ಟೈಮ್ ಏನು ಗಿಫ್ಟ್ ಕೊಟ್ಟರು ಅಂತ ಹೇಳಿಬಿಟ್ಟು ಭೂಮಿನ ಪ್ರಶ್ನೆ ಕೇಳ್ತಾ ಇರ್ತಾರೆ. ಆಗ ಚಾಕ್ಲೇಟ್ ಕೊಟ್ಟು ಇದೇನಿದು ಚಾಕ್ಲೇಟ್ ಕೊಟ್ರಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಇವರಿಗೆ ಮಿಸ್ ಹೊಡಿತಿರುತ್ತೆ ಅದು ಅದು ಅಂತ ಹೇಳಿಬಿಟ್ಟು ರಾಗ ಹೇಳ್ತಾ ಇರ್ತಾರೆ. ಭೂಮಿಗೆ ತಿನ್ನೋದು ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ಚಾಕ್ಲೇಟ್ ಅಂತ ಹೇಳಿಬಿಟ್ಟು ಅಂದಾಗ ಯಾಕೋ ನನಗೆ ಸುಳ್ಳು ಅನ್ನಿಸ್ತಾ ಇದೆಯಲ್ಲ ಅಜಿತ್ ಅಂದ್ಬಿಟ್ಟು ಅಪೇಕ್ಷೆ ಅವ್ರು ಹೇಳ್ತಾ ಇರ್ತಾರೆ. ಹೌದು, ಪ್ರೀತಿಯಾಗಿ ಪ್ರೇಮಿ ಕೊಟ್ಟಿದ್ದಂಥ ಮೊದಲನೇ ಗಿಫ್ಟ್ ಯಾವುದೇ ಕಾರಣಕ್ಕೂ ಮರೆಯಲ್ಲ ಅಂತ ಹೇಳಿಬಿಟ್ಟು ಅಶ್ವಿನಿನೂ ಕೂಡ ಹೇಳ್ತಾ ಇರ್ತಾಳೆ. ಅಯ್ಯೋ ಅಪೇಕ್ಷಾ ಸುಮ್ಮನೆ ಇರು, ನಿಮ್ಮಪ್ಪನ ಹೋದ ವಾರ ನಾನು ಕೇಳಿದೆ ಅಂದಾಗ ಏನಪ್ಪ ಅಮ್ಮ ಅಂತ ಹೇಳಿಬಿಟ್ಟು ಅಪೇಕ್ಷಾ ಅವರು ಕೇಳ್ತಾ ಇರ್ತಾರೆ. ಗಿಫ್ಟ್ ಏನು ಕೊಟ್ಟೆ ಸಂಗೀತ ಅಂದ್ಬಿಟ್ಟು
ಈ ಮೂಲೆಲ್ಲ ಅದ ನೀರು ಮಕ್ಕ ಅಲ್ಲಲ್ಲಿ ಒಳಕ್ ಹೋಗ್ಬೇಡ.
ಹೇಳಿ ಅಷ್ಟರಲ್ಲಿ ಅಂತ ಹೇಳಿಬಿಟ್ಟು ನೀವಿಬ್ಬರು ಯಾವ ರೀತಿ ಪ್ರಪೋಸ್ ಮಾಡಿದ್ರಿ ಅಂತ ಹೇಳಿಬಿಟ್ಟು ನೋಡೋಣ, ನನಗೆ ತುಂಬ ಆಸೆ ಒಂದು ಸತಿ ಪ್ರಪೋಸ್ ಮಾಡಿ ನೋಡ್ತೀರಾ ಅಂತ. ಅಯ್ಯೋ ನಾನು ಮಾಡೋ ಹೆಚ್ಚಾಗಿ ಅಂದಾಗ ಪ್ರಾಪರ್ಟೀಸ್ ಎಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಪಲ್ಲವಿ ಹೋಗಿ ರೋಸ್ ಬೊಕ್ಕೆನ ತಗೊಂಡು ಬಂದು ಕೊಡ್ತಾಳೆ. ಭೂಮಿ ಬಾಯಲ್ಲಿ ಅಂತ ಹೇಳಿಬಿಟ್ಟು ನೋಡು, ನನ್ನ ಲೈಫ್ ಅಲ್ಲಿ ಮೊದಲನೇ ಹುಡುಗಿ ನೀನಾಗಿಲ್ಲದೆ ಇರ್ಬೋದು, ಆದರೆ ಕೊನೆ ಹುಡುಗಿ ನೀನೇನೆ ನೀನು ಅಂತ ಹೇಳಿಬಿಟ್ಟು ಮನ್ಸಾರೆ ಪ್ರೀತಿ ಮಾಡ್ತಾಯಿದ್ದೀನಿ, I love you ಭೂಮಿ ಅಂತ ಹೇಳಿಬಿಟ್ಟು will you marry me ಅಂತ ಅಂದ್ಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಇದೆಲ್ಲ ಆಗಿ ಇರೋದನ್ನು ಇದನ್ನೆಲ್ಲ ನೋಡ್ತಾ ನೋಡ್ತಾ ಈ ಕಡೆ ಅಪೇಕ್ಷಂಗೆ ಇನ್ನೂ ಸ್ವಲ್ಪ ಡೌಟ್ ಬರ್ತಾ ಇರುತ್ತೆ. ಮತ್ತೊಮ್ಮೆ ಕೊಡ್ತಾರೆ, ಅಯ್ಯೋ ಇದೆಲ್ಲ ಓಕೆ ಇರಲಿ ಬಿಡಿ, ಇಷ್ಟಕ್ಕೆ ಮುಗ್ದಿಲ್ಲ, ಇನ್ನೂ ಆಟ ಇದೆ ಅಂದಾಗ ಇನ್ನೂ ಇದೆಯಾ ಅಂದಾಗ ಮನಸ್ವಿನಿ ಹೋಗಿ ತಗೊಬಂದು ಅಂತ ಹೇಳಿಬಿಟ್ಟು ತಗೋಬಾ ಅಂತ ಹೇಳಿಬಿಟ್ಟು ನೀವಿಬ್ಬರು ನಿಂತ್ಕೋಬೇಕು. ಎಷ್ಟು ಅಂದರೆ ಈ ಟವಲ್ ಚಿಕ್ಕದಾಗುತ್ತೋ ಅಷ್ಟು ಆ ಲೆವೆಲ್ ತನಕ ಮಾಡಿ ಅದ್ರ ಮೇಲೆ ನೀವು ನಿಂತ್ಕೋಬೇಕು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ವಿಚಿತ್ರವಾಗಿದೆಲ್ಲ ಗೇಮ್ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಈ ಒಂದು ಇದ್ರ ಮೇಲೆ ಹೇಗೆ ನಿಲ್ಲೋದು, ಇದರಲ್ಲಿ ಜಾಗನೇ ಇಲ್ವಲ್ಲ ಅಂತ ಹೇಳಿ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಆಗ ಇಬ್ಬರು ಜೊತೇಲೆ ನಿಂತ್ಕೋಬೇಕು, ನಿಂತ್ಕೊಳ್ಳಿಲ್ಲ ಅಂದರೆ ಸೋತ್ರು ಅಂತಲೇ ಅರ್ಥ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಫುಲ್ ಚಿಕ್ಕದು ಮಾಡಿ ಆ ಟವಲ್ ಮೇಲೆ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಭೂಮಿ ಸೋತ್ಲು ಅಂತ ಅಂದ್ಬಿಟ್ಟು ಅಪೇಕ್ಷೆ ಅವ್ರು ಹೇಳ್ತಾ ಇರ್ತಾರೆ. ನನ್ನ ಹೆಂಡ್ತಿನ ನಾನು ಸೋಲೋಕ್ಕೆ ಚಾನ್ಸೇ ಇಲ್ಲ, ಸೋಲೋಕ್ಕೆ ಬಿಡಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಇದೂ ಭೂಮಿನ ಎತ್ಕೊಂಡ್ಬಿಡ್ತಾನೆ. ಆಗ ಅಪೇಕ್ಷೆ ಅಳೋದೊಂದು ಬಾಕಿ ಆಗಿರುತ್ತೆ. ಬೈಕೊತಾ ಇರ್ತಾಳೆ, ಇನ್ನೂ ಮುಗ್ದಿಲ್ಲ, ಇನ್ನೂ ಇದೆ ಗೇಮ್ಸ್ ಅಂತ ಹೇಳ್ಬಿಟ್ಟು ಅಪೇಕ್ಷೆ ಅವ್ರು ಹೇಳ್ತಾ ಇರ್ತಾಳೆ. ಇದು ಅಜಿತ್ ಕಣ್ಣಿಗೆ ನಾನು ಬಟ್ಟೆನ ಕಟ್ತೀನಿ, ಅಜಿತ್ ಹೋಗಿ ಭೂಮಿನ ಹುಡುಕಿ ಭೂಮಿ ಹಣೆಗೆ ಕುಂಕುಮನ ಇಡಬೇಕು ಹಣೆಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಆವಾಗ ಅಜಿತ್ ಭೂಮಿನೇ ಹುಡುಕಿ ಹಣೆಗೆ ಬೊಟ್ಟನ್ನ ಇಡೋದಕ್ಕೆ ಅಂತ ಹೋಗ್ತಾರೆ. ಆಗ ಪ್ರೀತಿಯ ಮ್ಯಾರೇಜ್ ಅಂದರೆ ಲವ್ ಮ್ಯಾರೇಜ್ ಅಂತ ಹೇಳಿ ಗೊತ್ತಾಗುತ್ತೆ, ಚೆನ್ನಾಗಿರುತ್ತೆ ಅಂತ ಅರ್ಥ ಅಂದ್ಬಿಟ್ಟು ಕಣ್ಣಿಗೆ ಬಟ್ಟೆನ ಕಟ್ತಾರೆ. ಅಪೇಕ್ಷೆ ಇನ್ನು ಈ ಕಡೆ ಭೂಮಿನ ಸೈಡಲ್ಲಿ ನಿಲ್ಲಿಸ್ಕೊಂಡಿರ್ತಾರೆ. ಇವಾಗ ಅಜಿತ್ ಹುಡುಕಿ ಅವಳ ಕಣ್ಣಿಗೆ ಕುಂಕುಮನ ಹಚ್ಬೇಕು, ಅವಳ ಹಣೆಗೆ ಕುಂಕುಮನ ಹಚ್ಬೇಕು ಆಯಿತಾ ಅಂತ ಅಂದ್ಬಿಟ್ಟು ಅಜಿತ್ನ ಕಳಿಸ್ತಾರೆ. ಆಗ ಅಜಿತ್ ಭೂಮಿನ ಹುಡ್ಕೊಂಡು ಹೋಗ್ತಾ ಇರ್ತಾರೆ. ಬೊಟ್ಟನ್ನ ಇಕ್ಕಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಈ ಕಡೆ ಅಶ್ವಿನಿ ಅಪೇಕ್ಷಾ ಬಂದ್ಬಿಟ್ಟು ಭೂಮಿನ ಎಕ್ಸ್ಚೇಂಜ್ ಮಾಡಿಬಿಡ್ತಾರೆ. ಆಗ ಭೂಮಿನ ಸೈಡ್ ತಳ್ಳಿಬಿಟ್ಟು ಈ ಜಾಗಕ್ಕೆ ಮನಸ್ವಿನಿ ಅಂದರೆ ಅಶ್ವಿನಿ ಅವ್ರನ್ನ ನಿಲ್ಲಿಸ್ಬಿಟ್ಟಿರ್ತಾರೆ. ಆಗ ಅಶ್ವಿನಿ ಫುಲ್ ನಾಚಿ ನೀರಾಗ್ತಾ ಇರ್ತಾಳೆ. ಆಗ ಅಜಿತ್ ಕುಂಕುಮನ ತೆಗೆದು ಅಶ್ವಿನಿಗೆ ಒಂದು ಹಣೆಗೆ ಇಡೋಕ್ಕೆ ಹೋಗ್ತಿದ್ರೆ ಇಲ್ಲಿ ದೇವಯಾನಿ ಅಂತೂ ಬಾಯಿ ಬಿಟ್ಕೊಂಡು ನೋಡ್ತಾ ಇರ್ತಾಳೆ. ಆದರೆ ಶ್ರವಣ್ ಅವ್ರು ಮಾತ್ರ ಇದೆಲ್ಲ ಸರಿ ಇಲ್ಲ, ಇವಳಿಗೆ ಯಾಕೆ ಈ ರೀತಿ ಹೋಗಿ ನಿಲ್ಲಿಸ್ತಾ ಇದ್ದಾಳಲ್ಲ ಇವಳು ಅಂತ ಹೇಳಿಬಿಟ್ಟು ಫುಲ್ ಕೋಪ ಮಾಡ್ಕೊತಾ ಇರ್ತಾರೆ. ಅಜಿತ್ ನೀನೇ ಒಂದು ಕುಂಕುಮನ ಹಚ್ಚಬೇಕು. ಅಷ್ಟರಲ್ಲಿ ಶ್ರವಣ್ ಹೋಗಿ ಅಶ್ವಿನಿನ ಸೈಡ್ಗೆ ಎಳೆದ್ಬಿಟ್ಟು ಭೂಮಿನ ಅಲ್ಲಿ ನಿಲ್ಲಿಸ್ತಾರೆ. ಬುದ್ಧಿ ಇಲ್ವಾ ಕಂದ ನಿನಗೆ, ಹಚ್ಚಿದ್ದು ಭೂಮಿಗೆ, ಭೂಮಿ ಹಣೆಗೆ ಕುಂಕುಮ ಇಡೋಕೆ ಬರ್ತಾ ಇರೋದು ಅಜಿತ್, ನೀನು ಹೋಗಿ ನಿಂತಿದ್ಯಲ್ಲ ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಬೈತಾ ಇರ್ತಾರೆ. ಇನ್ನು ಈ ಕಡೆ ಬೈತಾ ಇರಬೇಕಾದ್ರೆ ನಾನೇನು ನಾನೇನು ಬೇಕು ಅಂತ ಬಂದು ನಿಂತಿಲ್ಲ. ಭೂಮಿ ಒಂದು ಹಣೆಗೆ ಕುಂಕುಮನ ಹಚ್ತಾರೆ. ಈಗ ಶ್ರವಣಿಂದ ದೊಡ್ಡ ಸಾಹೇಬ್ರಿಂದ ಮತ್ತು ಮನಸ್ಸು ನಾವಿಬ್ಬರು ಒಂದಾಗಿದ್ದಾಯಿತು ಅಂತ ಹೇಳಿಬಿಟ್ಟು ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಅನ್ಕೋತಾ ಇರ್ತಾರೆ. ಎಲ್ಲ ಎಲ್ಲ ಗಾಬರಿ ಆಗಿಬಿಟ್ಟಿರ್ತಾರೆ. ಆದರೆ ಶ್ರವಣ್ ಮಾಡಿದಂತೆ ಒಂದು ಕೆಲಸದಿಂದ ಭೂಮಿ ಹಣೆಗೆ ಕುಂಕುಮನ ಸೇರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.